Hi hello ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಸೊ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡೋದನ್ನು ತೋರಿಸ್ತಿದ್ದೇನೆ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲಿಗೆ ಈಗ ನೋಡ್ತಿರ್ಬೋದು ಮಾವಿನಕಾಯಿನ ತೊಗೊಂಡಿದ್ದೀವಿ. ನಾವಿಲ್ಲಿ 2 kg ಮಾವಿನಕಾಯಿನ ತೊಗೊಂಡಿದ್ದೀವಿ. ಸೊ ಅದನ್ನು ಈಗ ಪೀಸ್ ಪೀಸಾಗಿ ಕಟ್ ಮಾಡ್ಕೊತಿದ್ದೀವಿ. ಸೊ ನಿಮಗೆ ನೋಡ್ಕೋಬೋದು, ನಿಮಗೆ ಸ್ವಲ್ಪ ಚಿಕ್ಕ ಪೀಸ್ ಬೇಕಂದರೆ ಚಿಕ್ಕ ಪೀಸು ಕೂಡ ಕಟ್ ಮಾಡ್ಕೋಬೋದು, ಅಥವಾ ಸ್ವಲ್ಪ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೋಬೋದು. ನಾವಿಲ್ಲಿ ಸ್ವಲ್ಪ ದೊಡ್ಡ ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಇಳ್ಗೆಯಲ್ಲಿ ಕಟ್ ಮಾಡ್ಕೋತಾ ಇದ್ದೀವಿ ನಾವು. ಸೊ ಈಗ ಕಟ್ ಮಾಡಿದ್ದೆಲ್ಲ ಮುಗಿದ ನಂತರ ಇಲ್ಲಿ ನೋಡ್ತಿರ್ಬೋದು, ಈ ಥರ ಕಟ್ ಮಾಡಿದ್ದೀವಿ ನಾವು 2 kg ಮಾವಿನಕಾಯಿದು. ಸೊ ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀವಿ. ಇದಕ್ಕೆ ಈಗ ನಾವು ಹರಳುಪ್ಪು ಹಾಕ್ತಾ ಇದ್ದೀವಿ, ನೋಡ್ತಿರ್ಬೋದು. ನಾವಿಲ್ಲಿ ಒಂದು ಕೈ ಫುಲ್ 2 ಸಲ ಹಾಕ್ತಾ ಇದ್ದೀವಿ, ಅಂದರೆ 2 ಇಡೀ ಹರಳುಪ್ಪನ್ನ ಹಾಕ್ತಾ ಇದ್ದೀವಿ. ಅದಕ್ಕೀಗ ನಾವು ಅರಿಶಿನನೂ ಕೂಡ ಹಾಕೋಬೇಕು. ಉಪ್ಪು ಹಾಗೂ ಅರಿಶಿನ ಹಾಕಿ ಅದನ್ನು ಚೆನ್ನಾಗಿ ಕೊಚ್ಕೊಂಡು ಅದನ್ನು ಒಂದು ವಾರ ನೆನೆ ಬಿಡಿ ಹಾಗೆ, ಅಂದರೆ ಅವಾಗವಾಗ ಕೊಚ್ಕೊತಾ ಇರಿ ನೀವು. ಒಂದು 8 ದಿನ ಅದನ್ನು ಹಾಗೆ ಕ್ಲೋಸ್ ಮಾಡಿ ನೆನೆ ಬಿಡಿ. ಸೊ ಈಗ ಒಂದು ವಾರ ಆದ ನಂತರ ಈಗ ಅದಕ್ಕೆ ಉಪ್ಪಿನಕಾಯಿ ಮಾಡಬೇಕಲ್ವ, ಅದನ್ನು ಮಾಡೋಣ. ಸೊ ಈಗ ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೀವಿ. ಹಾಗೂ ಅದು ಈಗ ತೋರಿಸಿದ್ವಲ್ವ ಕರೆಕಾಳಿನ ಪುಡಿ, ಅಂದರೆ ಕರೆಕಾಳನ್ನ ಹುರಿದು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಂಡಿದ್ವಿ. ಇದು ಖಾರ ಪುಡಿ ಹಾಗೂ ಮೆಂತೆ ಕಾಳಿನ ಪುಡಿ ಕೂಡ ಬೇಕಾಗುತ್ತೆ. ಸೊ ಈಗ ಅದು ಒಂದು ವಾರ ಅದಾದಮೇಲೆ ಈ ಥರ ಚೆನ್ನಾಗಿ ನೆಂದಿದೆ, ನೋಡ್ತಿರ್ಬೋದು ಮಾವಿನಕಾಯಿ ಎಲ್ಲ ಉಪ್ಪಿನ ಜೊತೆಗೆ. ಸೊ ಈಗ ಅದನ್ನು ಒಂದು ಕಡಾಯಿಗೆ ಹಾಕೋತಾ ಇದ್ದೀವಿ ನಾವು. ಸೊ ಈಗ ಅದಕ್ಕೆ ಖಾರ ಪುಡಿನ ಹಾಕೋಬೇಕು. ಸೊ ಇಲ್ಲಿ ನೋಡ್ತಿರ್ಬೋದು, ನಾವು ಈ ಒಂದು ಸ್ಪೂನಿಂದ 2 ಸ್ಪೂನ್ ಖಾರ ಪುಡಿನ ಹಾಕೋತಿದ್ದೀವಿ ಹಾಗೂ 1 ಸ್ಪೂನ್ ಮೆಂತ್ಯಕಾಳಿನ ಪುಡಿನ ಹಾಕೋತಾ ಇದ್ದೀವಿ. ಹಾಗೂ ಕರೆಕಾಳನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು 3 ಸ್ಪೂನ್ ಹಾಕೋತಾ ಇದ್ದೀವಿ. ಕರೆಕಾಳಿನ ಪುಡಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಅದನ್ನು ಸ್ವಲ್ಪ 3 ಸ್ಪೂನ್ ಹಾಕೋತಿದ್ದೀವಿ ನಾವಿಲ್ಲಿ. ಸೊ ಈಗ ಅದೆಲ್ಲ ಹಾಕಿದ ನಂತರ ಅದಕ್ಕೀಗ ನಾವು ಬೆಳ್ಳುಳ್ಳಿನ ಹಾಕೋಬೇಕು. ಬೆಳ್ಳುಳ್ಳಿನ ಕುಟ್ಟಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಹಾಕೋಬೇಕು.
ಬೆಳ್ಳುಳ್ಳಿನ ಹಾಕಿದ ನಂತರ ಈಗ ಅದಕ್ಕೆ ನಾವು 1.5 ಲೀಟರಷ್ಟು ಆಯಿಲ್ನ ಬಿಸಿ ಮಾಡಿ ಇಟ್ಕೊಂಡಿದ್ವಿ. ಸೊ ಅದನ್ನು ಕೂಡ ಈಗ ಹಾಕ್ಕೋತಾ ಇದ್ದೀವಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಉಪ್ಪಿನಕಾಯಿಗೆ, ಚೆನ್ನಾಗಾಗುತ್ತೆ ಆಯಿಲ್ ಜಾಸ್ತಿ ಹಾಕಿದರೆ. ಇದಕ್ಕೆ ನಾವು 2 kg ಮಾವಿನಕಾಯಿನ ತೊಗೊಂಡಿರೋದಲ್ವ, ಇದಕ್ಕೆ 1.5 kgಯಷ್ಟು ಆಯಿಲ್ನ ಹಾಕ್ಕೋಬೇಕು, ಅಂದರೆ 1.5 ಲೀಟರಷ್ಟು. ಸೊ ಆಯಿಲ್ನ ಎಲ್ಲದನ್ನು ಹಾಕಿದ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಮ್ಮ ಒಂದು ಉಪ್ಪಿನಕಾಯಿ ರೆಡಿಯಾಗಿದೆ. ಸೊ ಇದಕ್ಕೆ ನೀವು ಬೇಕಾದರೆ ಕರೆಕಾಳು ಮತ್ತು ಆಯಿಲ್ ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆಯನ್ನು ಕೊಟ್ಕೋಬೋದು. ಅದು ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಬೇಕಂದರೆ ಒಗ್ಗರಣೆ ಕೊಟ್ಕೋಬೋದು, ಇಲ್ಲಾಂದರೆ ಹೀಗೇನು ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇದನ್ನು ಈಗ ನಾವು ಒಂದು ಭರಣಿಯಲ್ಲಿ ಹಾಕಿ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ಕೆಟ್ಟೋಗೋದಿಲ್ಲ. ಅಂದರೆ ಒಂದು 6 ತಿಂಗಳಿಂದ ಒಂದು ವರ್ಷದವರೆಗೂ ನಾವು ಸ್ಟೋರ್ ಮಾಡ್ಬೋದು. ಸೊ ಈ ಒಂದು ಉಪ್ಪಿನಕಾಯಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಒಂದು ಮನೇಲಿ ಟ್ರೈ ಮಾಡಿ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಉಪ್ಪಿನಕಾಯಿನ ಟ್ರೈ ಮಾಡಿ ಈ ಥರ ಒಂದು ಮಾಡೋದನ್ನು. ಸೊ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.